ಕಳೆದ ಕೆಲವು ತಿಂಗಳುಗಳ ಹಿಂದೆ ಹುಬ್ಬಳ್ಳಿ ನಗರದಲ್ಲಿ ಒಂದು ದೊಡ್ಡ ಸೂಫಿ ಸಂತ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ಅದರ ಮೂಲಕ ಈ ರಾಜ್ಯಕ್ಕೆ, ಈ ನಾಡಿಗೆ, ಈ ದೇಶಕ್ಕೆ, ಇಡೀ ಜಗತ್ತಿಗೆ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂದೇಶ ರವಾನೆಯಾಗಿತ್ತು. ಅದರಲ್ಲಿ ವಿಶೇಷ ಕಾಳಜಿ ವಹಿಸಿ ಕರ್ನಾಟಕ ರಾಜ್ಯದ ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರಾದ ಸನ್ಮಾನ್ಯ ಸಲೀಂ ಅಹಮದ್ ಅವರು ಒಂದು ವಿಶೇಷ ಕಾಳಜಿಯ ಮೂಲಕ ಆ ಸಮಾವೇಶವನ್ನು ನಡೆಸಿದರು. ಅದರ ಮೂಲಕ ಆ ಭಾಗದ ಜನರಿಗೆ, ಅಂದರೆ ವಿಶೇಷವಾಗಿ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಕಾರವಾರ, ಹಾವೇರಿ ಜಿಲ್ಲೆಗಳ, ಗದಗ ಜಿಲ್ಲೆಗಳ ಸಾವಿರಾರು ಜನ ಸಂಖ್ಯೆ ಅದರಲ್ಲಿ ಭಾಗವಹಿಸಿತ್ತು. ಸಾಕಷ್ಟು ಜನ ಮಹಾಸ್ವಾಮೀಜಿಗಳು, ಇಸ್ಲಾಂ ಧರ್ಮಗುರುಗಳು, ಜೊತೆಗೆ ರಾಜಕಾರಣಿಗಳು, ಮಂತ್ರಿಗಳು, ಸಮಾಜ ಸೇವಕರು ಆ ಸಮಾವೇಶದಲ್ಲಿ ಭಾಗವಹಿಸಿ ಒಂದು ಸದ್ಭಾವನೆಯ ಸಂದೇಶವನ್ನು ರವಾನೆ ಮಾಡಿದರು. ಅದರ ಒಂದು ದೊಡ್ಡ ಇಫೆಕ್ಟ್ ಏನಿದೆ ಅಲ್ಲ, ಅದರ ಪರಿಣಾಮ ಏನಿದೆ ಅಲ್ಲ, ಇಡೀ ರಾಜ್ಯದ ಮೇಲೆ ಆಯಿತು. ಅದೇ ರೀತಿ ಅಲ್ಲಿಯ ಸಂಘಟಕರು ಮತ್ತೆ ನಾವು ರಾಜ್ಯದ ಹಲವೆಡೆ, ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಮತ್ತೆ ನಾವು ಇಂಥ ಸಮಾವೇಶಗಳನ್ನು ಮಾಡ್ತೇವೆ ಅಂತೇಳಿ ಘೋಷಣೆ ಮಾಡಿದ್ರು. ಆ ಮೂಲಕ ಸನ್ಮಾನ್ಯ ಸಲೀಂ ಅಹಮದ್ ಅವರ ನೇತೃತ್ವದಲ್ಲಿ ಮತ್ತೆ ಇಲ್ಲಿ ಕೊಪ್ಪಳ ನಗರದಲ್ಲಿ ಆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ತಾಲಾ ಅಲೈಹಿ ವಸಲ್ಲಂರವರ 1500ನೇ ಜನ್ಮ ದಿನೋತ್ಸವದ ಪ್ರಯುಕ್ತ ಒಂದು ವಿಶೇಷವಾದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಂತಿ ಮತ್ತು ಭಾವೈಕ್ಯತೆಯ ಸಂದೇಶ ರವಾನೆ ಮಾಡುವ ಸಮಾವೇಶ ನಾಳದಲ್ಲಿ ಪವಿತ್ರ ಧರತಿಯಲ್ಲಿ, ಪವಿತ್ರ ಭೂಮಿಯಲ್ಲಿ ಆಯೋಜನೆ ಮಾಡಲಾಗಿದೆ. ಇದರಲ್ಲಿ ಈ ಸಮಾವೇಶದ ಮೂಲಕ ಈ ಭಾಗದ ಜನರಿಗೆ, ಇಡೀ ಜಗತ್ತಿಗೆ, ಇಡೀ ದೇಶಕ್ಕೆ ಒಂದು ಸಾಮರಸ್ಯದ ಸಂದೇಶ ರವಾನೆ ಮಾಡಬೇಕು, ಶಾಂತಿಯ ಸಂದೇಶ ರವಾನೆ ಮಾಡಬೇಕು ಎನ್ನುವ ಆಶಾವಾದವನ್ನು ಇಟ್ಕೊಂಡಿದ್ದಾರೆ. ಅದಕ್ಕಾಗಿ ಇಲ್ಲಿಯ ಜನ ನಾನು ನೋಡಿದಾಗ, ನಾನು ಇವತ್ತು ಮಧ್ಯಾಹ್ನ ಬಂದೆ, ಇಲ್ಲಿಯ ಒಂದು ಹುರುಪು ನೋಡಿದಾಗ ನಾಳೆ ಸುಮಾರು 30,000ಕ್ಕಿಂತ ಹೆಚ್ಚು ಜನ ಈ ಸಮಾವೇಶದಲ್ಲಿ ಭಾಗವಹಿಸುವ ನಿರೀಕ್ಷೆ ನಮಗಿದೆ. ಆಯೋಜಕರು ಹೊಂದಿದ್ದಾರೆ. ಎಲ್ಲ ಧರ್ಮದ ಜನರು ಸಹಿತ ಈ ಸಮಾವೇಶದಲ್ಲಿ ನಾವು ಭಾಗವಹಿಸಬೇಕು ಎನ್ನುವ ಆಶಾವಾದವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ತುಂಬ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಇದರಲ್ಲಿ ಸ್ವಾಮೀಜಿಯವರು ಸಹಿತ, ಶಿರಹಟ್ಟಿ ಮಠದ ಸ್ವಾಮಿಗಳಾಯ್ತು, ಆಮೇಲೆ ವಿಶೇಷವಾಗಿ ನಮ್ಮ ಗುಲ್ಬರ್ಗದ ದೊಡ್ಡ ಬಸಪ್ಪ ಅಪ್ಪನವರು, ದೊಡ್ಡ ಹುಣಸೆ ಮಠದ ಸವಣೂರಿನ ಸ್ವಾಮೀಜಿಯವರು, ಗುಲ್ಬರ್ಗದ ಸಜ್ಜಾದ ನಶೀನ್ರವರು ಈ ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ಬಹಳಷ್ಟು ಜನ ಇಸ್ಲಾಂ ಧರ್ಮಗುರುಗಳು ಸಹಿತ ಇಲ್ಲಿ ಭಾಗವಹಿಸಿ, ರಾಜಕಾರಣಿಗಳು ಭಾಗವಹಿಸಿ ಈ ವೇದಿಕೆಯ ಮೂಲಕ ಒಂದು ದೊಡ್ಡ ಪ್ರಮಾಣದಲ್ಲಿ ಶಾಂತಿಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಇದು ಯಶಸ್ವಿ ಆಗಲಿ ಅಂತೇಳಿ ನಾನು ಹಾರೈಕೆ ಮಾಡ್ತೀನಿ.